ಜೈ ಜಾಂಬವ, ಜೈ ಜಾಂಬವ, ಜೈ ಜಾಂಬವ. ಈಗ ಶಿವಣ್ಣ ಅವ್ರು ಹೇಳ್ದಂಗೆ ನಿಮ್ ಶಕ್ತಿ ಎಲ್ಲ ಜಾಂಬವಂತರಿಗೆ ಹೋಯ್ತು. ಈ ವೇದಿಕೆ ಮೇಲೆ ನಮ್ಮ ಈ ಸಮಾಜದ ಆನಂದ ಮನೆಯವರು ಇದರ ನೇತೃತ್ವವನ್ನು ವಹಿಸುವುದಕ್ಕೆ ನಮ್ಮ ಪೂಜ್ಯ ಗುರುಗಳಾದ ಆ, ಪೂಜ್ಯ ಗುರುಗಳಾದ ನಮ್ಮ ಶ್ರೀಮಾನ್ ಕೆ ಎಚ್ ಮುನಿಯಪ್ಪ ಅವರು, ಮಠ ಪೂಜ್ಯ ಗುರುಗಳಾದ ಮ- ಶ್ರೀಮಾನ್ ಕೆ ಎಚ್ ಮುನಿಯಪ್ಪ ಅವರು ನನ್ನ ಗುರುಗಳು, ನನ್ನ ಮಾರ್ಗದರ್ಶಕರು, ನಮ್ಮ ಕರ್ನಾಟಕದ ಆಹಾರ ಮಂತ್ರಿ ಮಂತ್ರಿಯವರು. ಅವರ ಆದೇಶ ಮೇರೆಗೆ ಈ ದೇವಾಲಯವನ್ನ ಬಹಳಷ್ಟು ಅಭಿವೃದ್ಧಿ ನಮ್ಮ ಸಂಘದವರೆಲ್ಲ, ಅಂದ್ರೆ ಆದಿಜಾಂಬವಂತ ಸಂಘ ಇಲ್ಲಿ ಏನಿದ್ದಾರೆ ಎಲ್ಲಾ ಪದಾಧಿಕಾರಿಗಳು ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿನ ನಮ್ಮ ಸ್ಥಳೀಯ ಶಾಸಕರಾದ ಶ್ರೀಮಾನ್ ಸಮೃದ್ಧಿ ಮಂಜುನಾಥಣ್ಣವರು ಅವರು ಕೂಡ ನಮ್ಗೆಲ್ಲ ಸಹಕಾರ ನೀಡಿ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಈಗ ತಾನೇ ವೇದಿಕೆಯಲ್ಲಿ ಹೇಳಿದ್ರು, ಗಾಳಿ ಗೋಪುರಕ್ಕೆ ನಾನು ಸಹಕಾರ ಮಾಡ್ತೇನೆ ಅಂತ ನಮ್ಮ ಸ- ಮಾನ್ಯ ಸಚಿವರ ಹತ್ರ ಹೇಳಿದ್ರು. ಬಹಳ ಸಂತೋಷ ಸಂತೋಷದ ವಿಷಯ. ಇದೇ ರೀತಿಯಾಗಿ ಎಲ್ಲಾ ಕೆಲಸ ಕಾರ್ಯಗಳನ್ನು ಮಾಡಬೇಕು. ನಾವು ಬರ್ತಾ ದಾರಿಯಲ್ಲಿ ಫಾರೆಸ್ಟ್ನವ್ರಿಗೆ ಮಾತಾಡಿ, ಡಿ ಸಿ ಅವರು ಮಾತಾಡಿ, ನಮ್ಮ ಸಾಹೇಬರು ಇದರ ಜಮೀನನ್ನ ಬೇಗ ಅವ್ರು ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವರನ್ನ ಶಾಸಿಸಿದ್ದಾರೆ. ಸ್ವಲ್ಪ ಕಾನೂನು ತೊಡಕಿರೋದ್ರಿಂದ ಅದನ್ನೆಲ್ಲ ಬೇಗ ಮುಗಿಸಿ ಆದಷ್ಟು ಬೇಗ ಅದನ್ನ ಸರಿಪಡಿಸ್ಕೊಡ್ತೀವಿ ಅಂತ ಈ ಮುಖೇನ ನಮ್ಮ ಸಾಹೇಬರು ಅವ್ರಿಗೆ ತಿಳಿಸ್ಕೊಟ್ಟಿದ್ದಾರೆ. ಇನ್ನೊಂದು ವಿಷಯ ಏನಂದ್ರೆ, ಜಾಂಬುವಂತ ಅಂತಂದ್ರೆ ಶ್ರೀಕೃಷ್ಣ ಪರಮಾತ್ಮನಿಗೆ ಹೆಣ್ಣು ಕೊಟ್ಟಂತ ವ್ಯಕ್ತಿ. ಶಮಂತಕಮಣಿ, ಶಮಂತಕೋಪಾಸನ ಇದನ್ನೆಲ್ಲ ಕೇಳಿದ್ರೆ ಕಷ್ಟಗಳೆಲ್ಲ ಪರಿಹಾರ ಆಗುತ್ತದೆ ಅಂತ ಆದಿ ಜಾಂಬುವಂತನು. ಆದಿ ಅಂದ್ರೆ ಮೊದಲು, ಮೊದಲು ಅಂತಂದ್ರೆ ನಾವ್ ಯಾರು ಹುಟ್ಟಿರಲ್ಲ, ಸ್ವಾಮಿಯೇ ಫಸ್ಟ್, ಅದಾದ್ಮೇಲೆ ನಾವೆಲ್ಲ ಇದ್ದೀವಿ. ಆದ್ರಿಂದ ಇದಕ್ಕೆ ಕುಲ ಮತ ಭೇದ ಏನೂ ಇಲ್ಲ. ನಾವೆಲ್ಲ ಒಂದೇ ಕುಲ, ಒಂದೇ ಶಕ್ತಿ, ಒಂದೇ ಜನ್ಮ. ನಾವು ಯಾವಾಗ ಪ್ರಾರ್ಥನೆ ಮಾಡ್ತೀವೋ ಶಿವಣ್ಣ ಅವ್ರು ಹೇಳ್ದಂಗೆ ನಮ್ಮ ಮನಸ್ಸಲ್ಲಿರೋ ಶಕ್ತಿ ಪರಮಾತ್ಮನಿಗೂ ಸೇರುತ್ತೆ. ಅದನ್ನ ಎಲ್ಲ ಪಾಟಿಸಬೇಕು ಅಂತ ಈ ಸಭೆಯ ಮುಖಾಂತರ ತಮ್ಗೆಲ್ಲ ತಿಳಿಸ್ತಾ ಇದ್ದೇನೆ. ಈ ಎರಡು ಮಾತನ್ನಾಡಲು ನಮ್ಮ ಸಂಘ ಪರಿವಾರದವರು ಮತ್ತೆ ನಮ್ಮ ಗುರುಗಳು ಶ್ರೀಮಾನ್ ಕೆ ಎಚ್ ಮುನಿಯವರು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರಗಳು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ವಾಸವಿ.
ಇನ್ನೊಂದು ಉತ್ತಮವಾದಂತ ವಿಷಯ, ನಾನು ನಲವತ್ತು ವರ್ಷದಿಂದ ದುಡ್ಕೊಂಡು ಬರ್ತಾ ಇದ್ರು. ನಮ್ಮನ್ನ ಗಮನಿಸಿ ನಮ್ಮನ್ನ ನಮ್ಮ ಶ್ರೀಮಾನ್ ಕೆ ಎಚ್ ಮುನಿಯಪ್ಪ ಸಾಹೇಬರು ಸರ್ಕಾರದಲ್ಲಿ ಹೋರಾಟ ಮಾಡಿ ನನಗೆ ಈ ಆರ್ಯವೈಶ್ಯ ಅಭಿವೃದ್ಧಿ ನಿಗಮದ ಚೇರ್ಮನ್ ಮಾಡಿ ಅವ್ರು ನನಗೆ ಆಶೀರ್ವದಿಸಿದ್ದಾರೆ. ಅವರಿಗೆ ಅವ್ರು ನನ್ನ ಗುರುಗಳು, ಎಂದೆಂದಿಗೂ ನನ್ನ ಜೀವ ಇರೋ ತನಕನೂ ಅವ್ರು ನನ್ನ ಗುರುಗಳೇ. ಅವ್ರು ಯಾವ ಆದೇಶ ಮಾಡಿದ್ರೆ ಅದನ್ನ ನಾನು ಮಾಡುತ್ತೇನೆ ಅಂತ ಈ ಸಂದರ್ಭದಲ್ಲಿ ತಮಗೆಲ್ಲ ತಿಳಿಸ್ತಾ ಇದ್ದೇನೆ. ನನ್ನ ಸಹಕಾರ ಸದಾ ನಿಮ್ಗಿರುತ್ತದೆ. ಜೈ ಜಾಂಬವ.